ಸೊ ಇವಾಗ ಏನಾಗಿದೆ ಅಂತಂದರೆ, ಒಂದು ಏಜಿಗೆ ಬಂದಮೇಲೆ ನಮ್ಮ ಮೈಂಡಿಗೆ ನಾವು ಒಂದು ಕಂಟ್ರೋಲನ್ನು ತಗೋಬೋದು ಅಂತ ಅನಿಸುತ್ತೆ ಸ್ವಲ್ಪ ಜನಕ್ಕೆ.
ಹೌದು ಹೌದು
ಬಟ್ ಅದೇ ಇವಾಗ ಮಕ್ಕಳದ್ದು ಒಂದು ಸಿಚುವೇಶನ್ ಅಂತ ಬಂದಾಗ ಇವಾಗ ಹೇಗಾಗಿದೆ ಅಂದರೆ, ಜನ್ರೇಷನ್ ಹೇಗಾಗಿದೆ ಅಂತಂದರೆ, ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡಿಂದನೇ ಬೇರೆ ಬೇರೆ ಭಾಷೆ ಕಲಿಯೋದಾಗಿರ್ಬೋದು, ಹೊರಗಡೆದೆಲ್ಲ ಪ್ರಪಂಚ ನೋಡೋದಾಗಿರ್ಬೋದು, ನಮ್ಗಿಂತ ಜಾಸ್ತಿನೇ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು true true very true
so ಇವಾಗ ಅವರಿಗೆ ಮೆಂಟಲ್ ಸ್ಟ್ರೆಸ್ ಆದಾಗ ಇವಾಗ ಮಕ್ಳು ಏನು ಮಾಡ್ತಾರೆ, ನೆಟ್ಫ್ಲಿಕ್ಸ್ ನೋಡೋಣ, ಅಮೆಝಾನ್ ಮಾಡೋಣ. ಸೊ ಅವರು ಅವರ ಮೈಂಡನ್ನು ಒಂದು ಸಿಚುವೇಶನ್ನ ಪ್ರತಿದಿನ ಶಿಫ್ಟ್ ಮಾಡ್ಕೋತಾನೆ ಇರ್ತಾರೆ.
very true.
ಸೊ ಅದನ್ನು ಡಿಲೇ ಮಾಡಿ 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 ಅವರಿಗೆ ಒಂದು ದಿನ ರಿಯಲೈಸ್ ಆಗುತ್ತೆ, ಓಕೆ ನಾನು ಏನೋ ಡಿಪ್ರೆಷನಲ್ಲಿ ಇದ್ದೀನಿ ಅಂದ್ಕೊಂಡು ಅಂತ.
ಹೌದು
ಸೊ ಮಗು ಫಸ್ಟಿಗೆ ಕಂಡ್ಕೊಳ್ಳೋದಿಲ್ಲ, ಅಂದರೆ ಅವ್ರು ಪ್ರತಿದಿನ ಇಗ್ನೋರ್ ಮಾಡಿ ಮಾಡಿ ಹೊಸ ಹೊಸ ಚೇಂಜಸ್ ತಗೋತಾ ಇರ್ತಾರೆ.
ಹೌದು
ಸೊ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ ಬಂದಾಗ ಅದನ್ನು ಅವರು ಯಾವ ರೀತಿ ಸರಿ ಮಾಡ್ಕೋಬೇಕಾಗುತ್ತೆ, ಅಥವಾ ಪೇರೆಂಟ್ಸು ಅದನ್ನು ಅವರು ಫಸ್ಟು recognise ಮಾಡಿದಾಗ ಅವ್ರು ಯಾವ ರೀತಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಮಕ್ಕಳನ್ನ?
yes yes excellent. It's the need of the hour. In fact ನಾನು ಇಷ್ಟು ವರ್ಷಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಡ್ರಗ್ಲೆಸ್ ಥೆರಪಿಯಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳು ಮೈಂಡಿಂದ ಇನ್ಫ್ಲುಯೆನ್ಸ್ ಆಗಿರೋದನ್ನು ನೋಡ್ತಾ ನೋಡ್ತಾ ನಾನು ಒಂದು ದಿನದಲ್ಲಿ ಒಂದು ಸತಿ ಆದರೂ ಅಂದ್ಕೊಳ್ತೀನಿ, ಅಯ್ಯೋ ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ ಚೂರು ಹೇಳ್ಕೊಟ್ಟಿದ್ರು ಇಷ್ಟು ದೊಡ್ಡ ಕಾಯಿಲೆ ಆಗಿ ಇವ್ರು ಇಲ್ಲಿ ಬರ್ತಾ ಇರಲಿಲ್ಲ, ಇಷ್ಟು ಹೆಲ್ಪ್ಲೆಸ್ ಆಗಿ ಪ್ಲೀಸ್ ನನಗೆ ಸಹಾಯ ಮಾಡಿ ಅನ್ನೋ ಲೆವೆಲ್ಗೆ ಬರ್ತಾ ಇರಲಿಲ್ಲ ಅಂತ. ಸೊ ನಾವು ಯಾವತ್ತೂ ಸಿಂಪ್ಟಮ್ ಮೇಲೆ ವರ್ಕ್ ಮಾಡಿ ನಾವೇನೋ ದೊಡ್ಡ ಸಾಧನೆ ಮಾಡಿಬಿಡ್ತೀವಿ ಸಮಾಜದಲ್ಲಿ ಅಂದರೆ ಅದು ತುಂಬ ಕಮ್ಮಿ ಲಿಮಿಟೆಡ್ ಕಾಂಟ್ರಿಬ್ಯೂಷನ್ ಆಗಿರುತ್ತೆ. ನಾವು ರೂಟನ್ನು ಟ್ರೀಟ್ ಮಾಡಿದಾಗ ಮಾತ್ರ ನೆಕ್ಸ್ಟ್ ಒಂದು ಐದು ಹತ್ತು ವರ್ಷದಲ್ಲಿ ಈ ಥರದ್ದೆಲ್ಲ ಕಿರಿಕಿರಿಗಳು ಕಮ್ಮಿ ಆಗೋದನ್ನು ಗಮನಿಸೋಕೆ ಸಾಧ್ಯ. ಆ್ಯಂಡ್ ಅದು ಮಕ್ಕಳಿಂದಾನೇ ಸಾಧ್ಯ ಆಗೋದು. ಇಲ್ಲಿ ಒಂದು ತುಂಬ ಮುಖ್ಯವಾದ ವಿಷಯ ಇದೆ, ತುಂಬ ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕಾಗಿರೋದು. ಎಷ್ಟೋ ಕೇಸಸ್ಸಲ್ಲಿ ಮಗು ನಾವು ದೊಡ್ಡೋರಾದಾಗ ಬೇಜಾರು, ಆ್ಯಂಗ್ಸೈಟಿ, ಒತ್ತಡ, ಜಿಗುಪ್ಸೆ ಒಳಗಾದಾಗ ಹೇಗೆ ಒಂಥರ ಮನುಷ್ಯರಿಂದ ಪ್ರಾಣಿಗಳಾಗಿ ರಿಯಾಕ್ಟ್ ಮಾಡಿ ಎಲ್ಲ ಮಾಡ್ತೀವಲ್ಲ, ಆ ಥರ ಮಾಡೋದೇ ಇಲ್ಲ. ಅವರು ಅವರ ಬೇಸರವನ್ನು ತುಂಬ ವಿಚಿತ್ರವಾಗಿ ಬೇರೆ ಥರ ತೋರಿಸ್ತಾ ಇರ್ತಾರೆ. ಕಮ್ಮಿ ಪರ್ಫಾರ್ಮೆನ್ಸ್ ಇರಬಹುದು, ಅಥವಾ ತುಂಬ ಫಿಕಲ್ ಮೈಂಡೆಡ್ ಇರಬಹುದು, ತುಂಬ ಸೂಪರ್ ಹೈಪರ್ ಆ್ಯಕ್ಟಿವ್ ಅಂದರೆ ವಿಪರೀತವಾದ ಏನೋ ಒಂದು ಅಟೆನ್ಷನ್ ಸೀಕಿಂಗ್ ಥರದ ಬಿಹೇವಿಯರ್ ಇರಬಹುದು, ವಿನಾಕಾರಣ ಅಳೋದಿರಬಹುದು, ಯಾವಾಗಲೂ ಏನಾದರೂ ಒಂದು ಬ್ಲೇಮಿಂಗ್ನ ತೊಗೊಂಡು ಮನೆಗೆ ಬರೋದಿರಬಹುದು. ಈ ಥರ ನೀವು ಗೆಸ್ಸೇ ಮಾಡೋಕ್ಕಾಗದೇ ಇರೋ ಥರದ ರೀತಿಯಲ್ಲಿ ಅವ್ರು ಅದನ್ನು ಪ್ರೊಜೆಕ್ಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ನಮಗನ್ಸುತ್ತೆ, ಓ ಇದು ನಾರ್ಮಲ್, ಇದು ನಾರ್ಮಲ್ ಅಂತ. ಹಂಗಂದರೆ ಮಗು ಮಾಡೋದು ಎಲ್ಲದನ್ನೂ ಡೌಟಲ್ಲಿ ನೋಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ ಮಾನಸಿಕ ಕಿರಿಕಿರಿ ಆದಾಗ ದೊಡ್ಡವ್ರು ಮೂವತ್ತು ನಲ್ವತ್ತು ವರ್ಷದವರು ರಿಯಾಕ್ಟ್ ಮಾಡ್ತಾರಲ್ಲ ಮಾನಸಿಕ ಕಿರಿಕಿರಿ, ಆ ಥರ ಮಗು ಮಾಡಿಬಿಡುತ್ತೆ ಅಂತ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ಕಾನ್ಷಿಯಸ್ ಪೇರೆಂಟಿಂಗ್ ಮಾಡ್ತಾ ಇದ್ರೆ ತುಂಬ ತುಂಬ ಮುಖ್ಯವಾದ ವಿಷಯ ಇದು. ಜಾಗೃತವಾಗಿ ಮಗುವನ್ನು ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿ, ಕೇವಲ ಆತನ ಅಥವಾ ಆಕೆ ಅಕಾಡೆಮಿಕ್ ಗ್ರೋತ್ ಮಾತ್ರ ಸಕ್ಸಸ್ ಅಲ್ಲ, ಮಾನಸಿಕ ಭಾವನಾತ್ಮಕವಾಗಿ ಆರೋಗ್ಯಕರವಾಗಿ ಇರೋದೇ ರಿಯಲ್ ಸಕ್ಸಸ್ ಅಂತ ಯಾವಾಗ ಅಂದ್ಕೊಳ್ಳೋ ಮೆಚುರಿಟಿ ಪೇರೆಂಟ್ಸಿಗೆ ಬರುತ್ತೋ ಆಗ ಸೂಕ್ಷ್ಮವಾಗಿ ಮಗುವನ್ನು ಗಮನಿಸಿ ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ ಅಥವಾ ಮಾಡ್ತಿದ್ದಾಳೆ, ಇದಕ್ಕೇನಾದರೂ ಬೇರೆ ಕಾರಣ ಇರ್ಬೋದಾ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಸಣ್ಣ ಉದಾಹರಣೆ ಕೊಡ್ತೀನಿ, ತುಂಬ ರ್ಯಾಂಡಮ್ ಆಗಿ, ಎಲ್ಲರಿಗೂ ಇದೇ ಕಾರಣ ನಾನು ಹೇಳ್ತಾ ಇಲ್ಲ. ತುಂಬ ಪ್ರೀತಿಯ ಕೊರತೆ ಬಾಲ್ಯದಲ್ಲಾದರೆ, ಅಪ್ಪ ಮಕ್ಕಳ ಜೊತೆ ತುಂಬ ಸೋಷಲ್ ಆಗಿ ಕ್ಲೋಸ್ ಆಗಿ ಮಾತಾಡದೆ ತುಂಬ ಡಿಸ್ಟೆನ್ಸ್ ಮಾಡೋದು, ಯಾವಾಗಲೂ ಬ್ಲೇಮ್ ಮಾಡೋದು, ಯಾವಾಗಲೂ ಬರೀ ನೀನು ಮಾರ್ಕ್ಸ್ ತೊಗೊಂಡ್ರೆ ನೀನು ಪ್ರೀತಿಸ್ತೀನಿ, ಇಲ್ಲಾಂದರೆ ಹೇಟ್ ಮಾಡ್ತೀನಿ ಅನ್ನೋ ಥರ ಬಿಹೇವ್ ಮಾಡೋದು ಮಾಡಿದ್ರೆ, ದೊಡ್ಡವರಾದಮೇಲೆ ಅವರು ಇಮ್ಮಿಡಿಯೇಟಾಗಿ ಯಾರು ಸಿಗ್ತಾರೋ ಅವ್ರನ್ನ ಲವ್ ಮಾಡೋಕ್ಕೆ ಸಬ್ಕಾನ್ಷಿಯಸ್ಲಿ ಒಂದು ಡೆಸ್ಪಿರೇಷನ್ ಇರುತ್ತೆ.
ಸೊ ಅಯ್ಯೋ ಹೋಗಿ ಹೋಗಿ ಇಂಥವ್ನ ಟ್ರ್ಯಾಪಿಗೆ ಬಿದ್ದುಬಿಟ್ಲಲ್ಲ ನನ್ನ ಮಗಳು, ಹೋಗಿ ಹೋಗಿ ಈ ಥರ ಮಾಡ್ತಾ ಇದ್ದಾನೆ ನನ್ನ ಮಗ, ನೀವೇನು ಮಾಡಿದ್ರಿ ಹದಿನೈದು ವರ್ಷದಿಂದ, ಅವರು ಜಸ್ಟ್ ನಿನ್ನೆ ಮೊನ್ನೆ ಆಗಿದ್ದು ಹೇಳ್ತಾರೆ. ನನಗೆ ನಿನ್ನೆ ಮೊನ್ನೆದು ಬೇಡ, ನೀವು ಚಿಕ್ಕದಲ್ಲಿ ಇದ್ದಾಗ ಆ ಮಗುಗೆ ಸಬ್ಕಾನ್ಷಿಯಸ್ಲಿ ಏನು ಫೀಡ್ ಮಾಡಿದ್ರಿ ಅಲ್ಲಿಗೆ ಹೋಗಿ ಅಂದಾಗ ಅವ್ರು ಮುಂದಕ್ಕೆ ಮಾತೇ ಬರ್ತಾರಲ್ಲ, ಹೌದು ಮೇಡಮ್ ಅವಾಗೆಲ್ಲ ತುಂಬ ತಪ್ಪಾಗಿದೆ, ನಮ್ಗೆ ಗೊತ್ತಾಗಿರಲಿಲ್ಲ, ನಮ್ಗೆ ಈ ಥರ ಅಂತ ಗೊತ್ತಿರಲಿಲ್ಲ, ಯಾರು ಗೊತ್ತಿರುತ್ತೆ. ಪ್ರತಿ ಹಂತದಲ್ಲೂ ನನ್ನ ಜವಾಬ್ದಾರಿ. ನನ್ನ ಫಸ್ಟ್ ಕ್ವೆಶನ್ ನಿಮ್ಮ ಆನ್ಸರ್ ಮಾಡ್ಬೇಕಾದ್ರೆ ಹೇಳಿದೆ, ಅವೇರ್ನೆಸ್. ಪ್ರತಿ ಹಂತದಲ್ಲೂ ನನ್ನ ನ್ಯೂನತೆಗಳು ಏನಿದೆ ಅಂತ ಗಮನಿಸಿದೆ. ಸುಮ್ಮನೆ ಒಂದು ಪಾತ್ರ ಅಂತ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಹದಿನೈದು ವರ್ಷ ಆದಮೇಲೆ ಅದ್ರದ್ದು ವಾಪಸ್ ಬರ್ತಾ ಇರ್ತಲ್ಲ ರಿಯಾಕ್ಷನ್, ಆವಾಗ ನಾವು ಏನೂ ಹೆಚ್ಚು ಮಾಡೋಕ್ಕಾಗಲ್ಲ, ಇನ್ಸ್ಟೆಂಟ್ ಆಗೋದು ಒನ್ ಅವರಲ್ಲಿ ಮಾಡಿಬಿಡೋಕ್ಕಾಗಲ್ಲ, ಖಂಡಿತ ಆಗೋದಿಲ್ಲ. ಅದರಿಂದ ಮಗುವನ್ನು ಸೂಕ್ಷ್ಮವಾಗಿ ಗಮನಿಸೋದು ಅಂದರೆ ನನ್ನ ಮಗುವಿನ ಮಾರ್ಕ್ಸ್ ಮೇಲೆ ನಾನು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನೋ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ನನ್ನನ್ನು ಕೇಳಿದ್ರೆ ಇಂಪಾರ್ಟೆನ್ಸು ಆ ಮಗುಗೆ ನಿಜವಾದ ನೆಮ್ಮದಿ ಮತ್ತು ಖುಷಿಯನ್ನು ಪಡ್ಕೊಳ್ಳುವ ನಿಜವಾದ ಮಾರ್ಗದ ಬಗ್ಗೆ ತಿಳುವಳಿಕೆ ನಾನು ಕೊಡಬೇಕು ಅಂತ ಅಪ್ಪ ಅಮ್ಮ ಅದನ್ನು ಮಾಡಬೇಕು, ಹೇಳೋದಲ್ಲ, ಮಾಡಬೇಕು. ಸೊ ಇಲ್ಲಿ ಕಾನ್ಷಿಯಸ್ ಪೇರೆಂಟಿಂಗ್ ಆ್ಯಂಡ್ ಪೇರೆಂಟಿಂಗ್ ಅಷ್ಟೇ ಅಲ್ಲ, ಯಾವುದೇ ಒತ್ತಡಕ್ಕೆ ಒಳಗಾಗೋ ವ್ಯಕ್ತಿ ನಿಮ್ಮ ಸರ್ಕಲಲ್ಲಿ ಇದ್ದಾಗ ನೀವು ಸ್ವಲ್ಪ ಕಾನ್ಷಿಯಸ್ ಆಗಿ, ಎದುರುಗಡೆ ಇರೋರ್ಗೆ ಆಗೋಕೆ ಅಪೇಕ್ಷೆ ಪಡೋಕ್ಕಾಗಲ್ಲ, ಅವ್ರು ಆಲ್ರೆಡಿ ಪಾಪ ಆ ಮಿತಿ ಮೀರಿ ಹೊಟ್ಟೋಗಿದ್ದಾರೆ, ಅವ್ರ ಸಮಸ್ಯೆಯಲ್ಲಿದ್ದಾರೆ ಆಲ್ರೆಡಿ, ನೀವು ಜಾಗೃತವಾಗಿ ನೋಡಿ ಏನು ಮಾಡ್ಬೋದು ಅಂತ. ಸೊ ಈ ತಾಳ್ಮೆ ನನ್ನ ಪ್ರಕಾರ ಕೇವಲ ಸಫರ್ ಆಗ್ತಾ ಇರುವಂಥ ಪೇಷಂಟ್ಗಳಿಗೆ ಅಷ್ಟೇ ಅಲ್ಲ, ಆ ಅವೇರ್ನೆಸ್ ಅವ್ರ ಜೊತೆಲಿರೋರ್ಗೂ ಬೇಕಾಗಿದೆ.